ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸನ್ಮಾನ್ಯ ಶ್ರೀಯುತ ಕೆ ಎಸ್ ನವೀನ್ ಸರ್, Chitradurga-Davanagere ಕ್ಷೇತ್ರ, ಅದೇ ರೀತಿ ಇದೀಗ ತಾನೇ ಆಗಮಿಸಿದ್ದಾರೆ. ನಮ್ಮ ಮನಿ ಮಿತ್ರ ಚಿಟ್ ಫಂಡ್ ಕಾರ್ಪೊರೇಟ್ ಆಫೀಸ್ ಕಾರ್ಯಾಲಯ ಉದ್ಘಾಟನೆ ವೇದಿಕೆಗೆ ಆಗಮಿಸಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ಆತ್ಮೀಯರೆಲ್ಲರೂ ಸಹ ವೇದಿಕೆಯ ದಯವಿಟ್ಟು ಮಾಧ್ಯಮದಲ್ಲಿ ಅಲಂಕಾರವನ್ನು ಕಾಣಬೇಕಂತ ಕೇಳ್ತಾ ಇದ್ದೀನಿ. ಚಪ್ಪಾಳೆ ದಯವಿಟ್ಟು ಜೋರಾಗಿ ಬರ್ಬೇಕಾಗಿ ಕೇಳ್ತಾ ಇದ್ದೀನಿ. ನಮ್ಮ ಮನಿ ಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ನೂತನ ಕಾರ್ಪೊರೇಟ್ ಕಚೇರಿ ಇದೀಗ ಉದ್ಘಾಟನೆಗೊಂಡಿದೆ. ದಯವಿಟ್ಟು ಪುಷ್ಪಾರ್ಚನೆಯನ್ನ ಮಾಡಿ ತದನಂತರ ವೇದಿಕೆ
ಹಾಕಿ ಸರ್, ಹಾಕಿ.
ಗಣ್ಯಾತಿ ಗಣ್ಯರು ವೇದಿಕೆ.
ಸರ್, ಒಂದು ನಿಮಿಷ ಸರ್, ಒಬ್ರು ಒಬ್ರು ಕೊಡಿ ಸರ್, ಒಬ್ರು ಕೊಡಿ ಸರ್. ಸರ್ ಅಲ್ಲೇ ಬನ್ನಿ ಸರ್, ಅಲ್ಲೇ ಬನ್ನಿ ಸರ್.
ಮೇಡಮ್ ಮಧ್ಯೆ.
ಇಲ್ಲ ರೀ.
ಭಾಗವಹಿಸಿರುವಂಥ ನಮ್ಮ ಚೇಂಬರ್ ಆಫ್ ಕಾಮರ್ಸ್ ಮೈಸೂರು ಇದರ ಅಧ್ಯಕ್ಷರಾದಂಥ ಹಿರಿಯರಾದ ಲಿಂಗರಾಜ್ ಸರ್ ಅವರೇ, ಖ್ಯಾತ ತಾರೆ ಆಗಿರುವಂಥ ನಯನರವರೇ, ನಮ್ಮ ಆತ್ಮೀಯರು ಹಿರಿಯರು ಸದಾ ನನಗೆ ಹಿತವನ್ನು ಬಯಸುವಂಥ ಅಶೋಕಣ್ಣವರೇ, ನಮ್ಮ ಸಮಯವನ್ನು ಕೊಟ್ಟು ಸಂಸ್ಥೆಯನ್ನು ಇವತ್ತು ಇಡೀ ರಾಜ್ಯಾದ್ಯಂತ ಬೆಳೆಸುವಂಥದ್ದಕ್ಕೆ ಕಾರಣಕರ್ತರಾದಂಥ ಅವಿನಾಶ್ರವರೇ, ವಿಶೇಷವಾಗಿ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯಾರಿಗೆ ಶುಭಾಶಯವನ್ನು ಕೋರಬೇಕು ಅಂತೇಳಿ ನಾವು ನೀವೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ವಿ. ಆ ರೀತಿ ಒಂದು ಒಳ್ಳೆಯ ಸಂಸ್ಥೆಯನ್ನು ಮಾಡಿ ಇವತ್ತು ಅದಕ್ಕೆ ಹೊಸ ಕಾರ್ಯಾಲಯವನ್ನು ಕೂಡ ಪ್ರಾರಂಭ ಮಾಡಿ ನಮ್ಮೆಲ್ಲರೂ ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡಿ ನಿಮ್ಮೆಲ್ಲರನ್ನೂ ಕೂಡ ಭೇಟಿ ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಮಂಜುನಾಥ್ ಅವರೇ, ಅವರ ಶ್ರೀಮತಿ ಆದಂಥ ಸಂಸ್ಥೆಯ ನಿರ್ದೇಶಕರಿಯಾದಂಥ ಕುಮಾರಿರವರೇ, ಮತ್ತೋರ್ವ ನಿರ್ದೇಶಕಿಯಾದಂಥ ವಿದ್ಯಾಶ್ರೀ ಅವರೇ, ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರೇ, ಒಂದು ನಮ್ಮ I life ಸಂಸ್ಥೆಯನ್ನು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥ ಪ್ರಮುಖ ಪಾತ್ರವನ್ನು ವಹಿಸಿರುವಂಥ ಆತ್ಮೀಯರಾದಂಥ ಪ್ರಶಾಂತ್ ರವರೇ, ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಬಂದಿರೋಂಥದ್ದು ನಿಮಗೆಲ್ಲ ತೊಂದರೆ ಆಗಿದೆ ಅಂತ ಗೊತ್ತು.
ಬ್ರದರ್, ಒಂಚೂರು ಹಿಂದೆ ಫ್ಲ್ಯಾಶ್ ಇದು ಬರ್ತೈತೆ.
ಆದರೆ ನನಗೆ ಚಿತ್ರದುರ್ಗದಿಂದ ಮೈಸೂರಿಗೆ ಬರಬೇಕಾಗಿರೋಂಥ ಆ ಟೈಮ್ ಏನಿದೆ ಅದು ಮೂರು ಗಂಟೆ ಸಾಕು ನಮಗೆ. ಪ್ರತಿ ಸಾರಿ ನಾವು ಬರಬೇಕಾದ್ರೆ ಮೂರು ಗಂಟೆ ಒಳಗಡೆ ನಾವು ಮೈಸೂರು ತಲುಪ್ತೀವಿ. ಹಾಗಾಗಿ ನಾನು ಬೇರೆ ಬೇರೆ ಚಿತ್ರದುರ್ಗದಲ್ಲಿ ಕಾರ್ಯಕ್ರಮಗಳೆಲ್ಲವನ್ನು ಕೂಡ ಇದ್ದಿದ್ದನ್ನು ಮುಗಿಸಿ, ನನಗೆ ಪಾಪ ಮಂಜುನಾಥ್ ಬೆಳಗ್ಗೆ ನಾನು ಕಣ್ಣು ಬಿಡೋದಕ್ಕಿಂತ ಮುಂಚೆ ಮಂಜುನಾಥ್ ಮಿಸ್ಡ್ ಕಾಲ್ ಇತ್ತು. ಅವ್ರು ಏಳು ಗಂಟೆಗೆ ನನಗೆ ಫೋನ್ ಮಾಡಿದ್ದಾರೆ. ಆದರೂ ನನಗೆ ನಿಮ್ಗೆ ಗೊತ್ತಿದೆ, ರಾಜಕಾರಣಿಗಳಿಗೆ ಸಹಜವಾಗಿ ಕಾರ್ಯಕ್ರಮಗಳಿಗೆ ಹೋದರೆ ಅದು ನಾವು ಅಂದ್ಕೊಂಡಿದ್ದ ಸಮಯಕ್ಕೆ ಮುಕ್ತಾಯ ಆಗೋದಿಲ್ಲ. ನಾನು ಹಂಗೂ ಎರಡು ಗಂಟೆಗೆ ಬಿಟ್ಟು, ಪಾಪ ನನ್ನ ಡ್ರೈವರ್ ಊಟಕ್ಕೆ ನಿಲ್ಸೋಣ ಅಂತಂದು ಅವನು ಊಟ ಮಾಡಲಿಲ್ಲ, ನಾನು ಊಟ ಮಾಡಲಿಲ್ಲ, ನೀ ಕಾಫಿನೂ ಕುಡಿದಂಗೆ ದುರ್ಗದಿಂದ ಮೈಸೂರು ತನಕ ಬಂದ್ವಿ ನಾವು. ಯಾಕೆ ಅಂತಂದರೆ ಮಂಜುನಾಥ್ ಅವ್ರ ಜೊತೆಗೆ ನಾವು ಇರ್ಬೇಕು ಈ ಕಾರ್ಯಕ್ರಮದಲ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಚಿತ್ರದುರ್ಗದಲ್ಲಿ ಬಂದೆ. ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೇವೆ. ನಮ್ಮ ಸ್ಥಾನದ ಕಾರಣಕ್ಕೋಸ್ಕರ ಮತ್ತು ನಮಗೆ ಅನೇಕ ಜನ ಇಡೀ ರಾಜ್ಯದಲ್ಲಿ ಪರಿಚಯ ಇರೋಂಥ ಕಾರಣಕ್ಕೋಸ್ಕರ ನಮಗೆ ಸಹಜವಾಗಿ ಅತಿಥಿಗಳಾಗಿ ಕರೆಯುವಂಥದ್ದನ್ನು ಮಾಡ್ತಾರೆ. ಕೆಲವರು ಕೆಲವು ಸಂಸ್ಥೆಗಳನ್ನು ಹಿಂದೆ ಯಾರೋ ಕಟ್ಟಿರ್ತಾರೆ, ಅವ್ರ ತಂದೆ, ಅವ್ರ ಅಜ್ಜ ಅಥವಾ ಇನ್ಯಾರೋ ವ್ಯಾವಹಾರಿಕವಾಗಿ ಅವ್ರಿಗೆ ಸಾಕಷ್ಟು ಬೆನ್ನೆಲುಬಾಗಿ ನಿಂತಿರೋ ಅಂಥವ್ರು ಮೆಟ್ಲನ್ನು ಹತ್ತಿ ಹೋಗೋ ಅಂಥದ್ದು ಭಾಳ ಸುಲಭ. ಯಾಕಂದರೆ ಅವ್ರಿಗೆ ಒಂದು ಹಂತದ ವೇದಿಕೆ ಸಿದ್ಧ ಆಗಿರುತ್ತೆ. ಅವರು ಪಡುವಂಥ ಶ್ರಮದಲ್ಲಿ ಅವ್ರಿಗೆ ಅಷ್ಟಾಗಿ ಕಷ್ಟ ಆಗೋದಿಲ್ಲ. ಯಾಕಂದರೆ ಒಂದು ಆಗಲೇ ಅದಕ್ಕೆ ಬೇಕಾಗಿರುವಂಥ ಒಂದು ದಾರಿ ಅಥವಾ ಅದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳು ಒಂದು ಸಿದ್ಧ ರೂಪದಲ್ಲಿ ಅವ್ರಿಗೆ ಸಿಗುತ್ತೆ. ಅವರಿಗೆ ಆ ರಸ್ತೆ ಮೂಲಕ ಹೋಗುವಂಥದ್ದು, ಅವರ ಪ್ರಯಾಣವನ್ನು ಮುಂದುವರಿಸುವಂಥದ್ದು ಅಷ್ಟು ಕಷ್ಟ ಆಗಲ್ಲ. ಆದರೆ ಸ್ವತಃ ತಾವೇ ರಸ್ತೆಯನ್ನು ಹುಡುಕಿ ತಾವೇ ಯಾವ ಜಾಗಕ್ಕೆ ಹೋಗಬೇಕು ಅನ್ನುವಂಥ ಗುರಿಯನ್ನು ನಿಶ್ಚಯ ಮಾಡಿ ಅದಕ್ಕೆ ಬೇಕಾದಂಥ ರಸ್ತೆಯನ್ನು, ಮಾರ್ಗವನ್ನು ಹುಡುಕಿ ಅಲ್ಲಿಗೆ ತಲುಪೋದಿದೆಯಲ್ಲ, ಅದು ನಿಜವಾಗ್ಲೂ ಭಾಳ ಶ್ರಮದ ಕೆಲಸ. ಆ ಶ್ರಮದ ಕೆಲಸದಲ್ಲಿ ಮಂಜುನಾಥ್ ಅವರು ಇವತ್ತು ಮನಿ ಮಿತ್ರ ಅನ್ನುವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಅವರೇನು ಮೂಲತಃ ನನಗೆ ಗೊತ್ತಿದ್ದಾಗೆ ಅವರೇನು ಫೈನಾನ್ಷಿಯರ್ ಅಲ್ಲ, ಅವ್ರ ತಂದೆ ಫೈನಾನ್ಷಿಯರ್ ಅಲ್ಲ, ಅವ್ರ ಕುಟುಂಬದಲ್ಲಿ ಯಾರೋ ಒಬ್ಬರು ಭಾಳ ದೊಡ್ಡ ಹೆಸರು ಮಾಡಿದ್ರು, ನಾನು ಒಂದು ಅದರಲ್ಲಿ ಒಂದು ಭಾಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ ಅನ್ನೋ ಅಂಥವ್ರೇನಲ್ಲ. ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ಮೈಸೂರು ಅನ್ನುವಂಥ ಜಾಗದಲ್ಲಿ ಇವತ್ತು ಯಾವುದೇ ಮಹಾನಗರಗಳಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತಂದರೆ.
ಮೇಡಮ್.
ಫಂಡ್ ನೋಡ್ರಿ ಅಪ್ಪ, ಮೈಸೂರ್ನಾಗ ಮನಿ ಮಿತ್ರ ಚಿಟ್ ಫಂಡ್ ಮಾಡ್ಯಾರ. ನೀವು ಮನ್ಯಾಗ ಚೀಟಿ ಕಟ್ಕೊಂಡು ಹೊಲಿಗೆ ಮಾಡ್ತಾರಲ್ಲ ಅಂತಾವಲ್ಲ ಇವು. ಅವು ಹರ್ಕತ ಮಾಡೋದಿಲ್ಲ ನೋಡ್. ನಾವು ಎಲ್ಲರಿಗೂ ಸಾಲ ಕೊಡತ್ತೀವಿ. ನಾವು ಮನ್ಯಾಗ ಕುಂತರು ಸಹಿತ ಪರ್ಸನಲ್ ಸಾಲ ಕೊಡತ್ತೀವಿ ನಾವು. ಏನ ಬಾಳ ಏನ ತಲಿಗೇನ್ ಕೆಲಸ ಕೊಡ್ಬೇಡ ನೀವು. ಶಿಸ್ತು ಬಂದ್ ಸಾಲ ತಗೊಂಡ್ ಹೋಗಾಗ ಕೆಲಸ ಮಾಡ್ಬೇಕ, ಅದನ್ನ ಟೈಮ್ ಟೈಮ್ ಕಟ್ ಕರೆಕ್ಟ್ ಇಲ್ಲ ಹತ್ರ ನೋಡ್ಬತ್ತ ಬರಾಬರ್ ಇಟ್ಟ ಕಳಿಸ್ತೀನಿ. ಮತ್ತ ನಾನು ಮಿತ್ರ ಅದಾನಲ್ಲ, ಮೇಲೆ ಮಿತ್ರ ಹೊಡೆದ್ ಹೆಂಗ್ ಹೊಡಿತಾನವ, ಶತ್ರುಗಿಂತ ಆಡಕ್ ಹೊಡಿತಾನವ. ಮತ್ತ ಅದ ಹೇಳತ್ತ ನೋಡ್ರ, ಮತ್ತೆ ಎಲ್ಲಾರು ಬಂದ್ ಹಂಗ ಸಾಲ ತಗೊಳ್ರೆ, ಬರಬರಿ ಕಟ್ರೆ ಟೈಮ್ ಟೈಮ್ ಟೈಮ್. ಇಲ್ಲ ನೋಡಮ್ಮ ಮಂಜುನಾಥ್ ಸರ್ ಬ್ಯಾಟ್ ಸ್ವರ್ಗ ಕಾರ್ಯಕ್ರಮ ಮಾಡೋ ಮುಂದೆ ಎಟ್ ಸ್ವರ್ಗ ಎಷ್ಟು ಚಂದ ಇತ್ತದ. ಮುಂಜಾನೆ ಐದು ಗಂಟೆಗೆ ಫೋನ್ ಮಾಡ್ಯಾಳ ವಿದ್ಯಾಕ್ಕ, ಇನ್ನು ಬಸ್ ಆಗದೀನಿ ನಾನು. ಯವ್ವ ಬಸ್ ಸ್ಟ್ಯಾಂಡ್ ಆಗತ್ತೀನಿ ತಗೆ ಇನ್ನ ಹೆಣ ಎತ್ತಲೆ ಮನೆ ನಡಿ, ನಾ ಬರೋ ಮುಂದೆ ಫೋನ್ ಫೋನ್ ಮಾಡ್ತೀನಿ ನಾಳೆ ನಿನಗೆ, ನಿನಗೇನು ಬಂದೈತಿ ಬ್ಯಾನಿ ಅಂತ. ನಾನು ಇನ್ನು ಅಲ್ಲೇ ಆಗಿದ್ರೆ ಸರ, ಇಳ್ಕಲ್ದಾಗ ಇನ್ನು ದಾಟಿ ಬಂದಿಲ್ಲ ನಾನು. ಅಟ್ಲಾಗು ನಾ ಐದು ಐದು ಗಂಟೆಗೆ ಫೋನ್ ಹಚ್ಚಾಳ ನಂಗೆ. ಈಗೇನು ಬಂದಿರ್ತೇವ ಅದ್ ಏನಾಗಿತ್ರ ಸರ್ ಕಾರ್ಯಕ್ರಮದ ಹೆಣ್ಮಕ್ಳು ನಿದ್ದಿನ ಹತ್ತದ ನೋಡ್ರ. ನಾವು ಯಾವ ಸೀರೆ ಉಟ್ನ, ಸೀರೆಗೆ ಯಾವ ಬ್ಲೌಸ್ ಉಟ್ನ, ಅದಕ್ಕೆ ಯಾವ ಬಳಿ ಉಟ್ನ, ಅದಕ್ಕೆ ಯಾವ ಚಪ್ಪಲಿ ಹಾಕಿದ್ದ, ಬರೀ ಇಂತ ಮಾಡ್ಕತಿವ್ರು. ನಾವು ಗಂಡು ಮಕ್ಳು ಹೊರಗೂರ್ ಬಾಲಾಗಿರ್ತಾವು ನೋಡದೇ ಇಲ್ಲ. ಅವ್ರ ಯಾರ್ಯಾರು ಕರೆಸ್ಬೇಕು, ಯಾರು ಎಷ್ಟು ಬರ್ತಾರ, ಯಾರ್ ಕೇಕ್ ಕೊಡ್ತಾರ, ಅವ್ರಿಗೆ ಏನು ಸನ್ಮಾನ ಮಾಡ್ಬೇಕು, ಇವ್ರಿಗೆ ದೊಡ್ಡ ಹಾರ ಹಾಕಿರೋ, ಸಣ್ಣ ಹಾರ ಹಾಕಿರೋ, ದೊಡ್ಡ ಗಣಪನ್ ಕೊಟ್ಟಿರೋ, ಸಣ್ಣ ಆನಿ ಕೊಟ್ಟಾರ, ಇವ ಇರ್ತಾವ ಪಾಪ ಅವ್ರ ತಲ್ಯಾಗ. ಈಗ ಆ ಹುಡುಗ ನೋಡಿ ಎಷ್ಟ್ ತಲೆ ಕೆಡಿಸುವಂಗ ನಗು ಕೆಟ್ಟ ಸಂಕಟದಾಗ ಯಾಕತ್ತದ. ಅದ್ರದ್ದು ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊರ್ ನೀವು. ಗಂಡು ಮಕ್ಳು ಹೆಣ್ಮಕ್ಳು ಇಷ್ಟು ಚಂದ ಬಂದಿರ, ಗಂಡು ಮಕ್ಳು ನೋಡ್ರ ಅವ್ರು ಡೈಲಿ ಹಂಗ ಆಫೀಸ್ಗೆ ಹೋಗಾರ, ಹಂಗ ಪರ್ಮಲ್ದಾಗ ಬಂದಾರ ಅವ್ರು. ಇನ್ನೇನ ಮಾಡ್ತೀರಲ್ಲ, ಪ್ಯಾಂಟ್ ಶರ್ಟ್ ಎಲ್ಲ ನಾವು ತಕೊಂಡ್ಬಿಟ್ಟಿವಿ, ಇನ್ನು ಸೀರೆ ಉಡಕಾಗತ್ತೇನೋ. ಅದಕ್ಕೆ ಹೇಳತ್ತೇನಪ್ಪ, ಏನೋ ಚಲೋ ಸಂಸ್ಥೆ ಒಂದು ಓಪನ್ ಮಾಡ್ಯಾರು, ಬುದ್ಧಿ ಒಂದಿಟ್ಟು ಲಕ್ಷ ಕೊಟ್ಟು ಅವ್ರು ಏನ್ ಹೇಳ್ತಾರ ಅದನ್ನ ಕೇಳಿ ನಿಮಗೆ ಎದಕ್ ಉಪಯೋಗಕ್ಕೆ ಬೇಕೋ ಅದನ್ನ ತಗೊಂಡು ದುಡ್ಡನ್ನ ಒಟ್ಟು ವ್ಯರ್ಥ ಮಾಡ್ಬೇಡ್ರಪ್ಪ. ದುಡ್ಡು ನೀರ್ ಚೆಲ್ದಂಗ್ ಚೆಲ್ಬೇಡ್ರಿ. ಬರಗಾಲದಾಗ ನೀರನ್ನ ಎಷ್ಟು ಜೋಪಾನ ಮಾಡ್ತೀರ ಹಂಗ ರೊಕ್ಕನು ಜೋಪಾನ ಮಾಡ್ರಿ ಅಂತ ಹೇಳ್ತೇನ್ರಿ. ಧನ್ಯವಾದ.
Thank you so much. ಒಂದು ಜೋರದ ಚಪ್ಪಾಳೆ ಮತ್ತೊಮ್ಮೆ ಬರ್ಲಿ ಅಂತ ಕೇಳ್ತಾ ಇದ್ದೀನಿ. ಇದೀಗ ಸದ್ಯಕ್ಕೆ ಮೇಡಮ್ಗೆ ಸನ್ಮಾನ ಮಾಡೋದಕ್ಕೆ ನಮ್ಮ ಈ ಒಂದು ಮನಿ ಮಿತ್ರಗೆ ಇರುವಂತಹ ನಾರಿ ಶಕ್ತಿಯರಿದ್ದಾರೆ, ಅದು ಟೂ ಡೈರೆಕ್ಟರ್ಸ್. ಸೊ ಇದೀಗ ವೇದಿಕೆ ಮೇಲೆ ಶ್ರೀಮತಿ
ಸ್ವಲ್ಪ ಹಿಂದೆ.
ಇವಾಗ ಟೋಪಿ ಹಾಕೊಂಡ್ರೆ. Wow, thank you so much.
Okay, ready madam, ಮುಂದೆ ನೋಡಿ, ಹಾಗೆ ಇರಿ, ನಿಂತ್ಕೊಳ್ಳಿ ಸರ್ ಹಾಗೆ. ಮೇಡಮ್ ಮುಂದೆ ನೋಡಿ.
ಅಣ್ಣ, ಇನ್ನೊಂದ್ ಏನಾರ ಇಟ್ಕೊಂಡ್ರೆ ನಾನೇ ಕಾಣಲ್ಲ ಅಣ್ಣ. ಸರಸ್ವತಿಗ್ ನಾನೇ.
ಹಾಂ, ಓಕೆ, ರೆಡಿ, ಒಂದು ಸೆಕೆಂಡ್ ಹಾಗೆ ಇರಿ.
ಚಪ್ಪಾಳೆ ದಯವಿಟ್ಟು ಜೋರಾಗಿ ಎಲ್ಲರೂ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ ಸರ್, ಹಲೋ, ಹಾಗೆ ಇರಿ, ಒಂದು ಸೆಕೆಂಡ್ ಹಾಗೆ ಇರಿ, ಸ್ಮೈಲ್.
ಮತ್ತೊಮ್ಮೆ ಧನ್ಯವಾದಗಳು Nayana ma'am, thank you so much. ಹಾಗೂ ನೀವು ಹೇಳಿರೋ ಪಾಯಿಂಟ್ ಸರ್ ತುಂಬಾ ಸೀರಿಯಸ್ ಆಗಿ ತಗೊಂಡು.
ಕ್ಷಮೆ ಇರಲಿ.
ಓಕೆ ಸರ್, ಹ್ಞೂ, ಓಕೆ, ಹೇಳಿ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಪ್ರಥಮವಾಗಿ ನಮಸ್ಕಾರಗಳು. ನಾವು ಸುಮಾರು ಹದಿನೈದು ವರ್ಷದಿಂದ ಮನಿಮಿತ್ರ ಫೈನಾನ್ಷಿಯಲ್ ಸರ್ವಿಸಸ್ ಅಂತ we are into bank channel partner ಆಗಿ ಕೆಲಸ ಮಾಡ್ತಾಯಿದ್ವಿ, ಒಂದು ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ವಿ. ಸುಮಾರು ಹದಿಮೂರು ಬ್ರ್ಯಾಂಚನ್ನು ಕರ್ನಾಟಕದ ಆದ್ಯಂತ ಸುಮಾರು ಒಂದು ನೂರ ಅರವತ್ತು ಜನರಿಗೆ ಉದ್ಯೋಗವನ್ನು ಇಲ್ಲಿವರೆಗೆ ಕೊಟ್ಟಿದ್ದೀವಿ. ಈ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನವಂಬರಲ್ಲಿ ನಾವು ಮನಿಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ, ಅಂದರೆ ನಮ್ಮ ಉದ್ದೇಶ ಯಾರು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗಾಗಲಿ ವ್ಯವಹಾರಸ್ಥರಿಗಾಗಲಿ ಒಂದು ಸಹಾಯ ಮಾಡಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ಮನಿಮಿತ್ರ ಚಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಂದು ಸಂಸ್ಥೆನ ಹುಟ್ಟಾಕಿದ್ವಿ. ಅದರ ಕಾರ್ಪೊರೇಟ್ ಆಫೀಸ್ ಅಂದರೆ ಹೆಡ್ ಆಫೀಸ್ ಅಂತ ಏನಿದೆ, ಆ ಹೆಡ್ ಆಫೀಸನ್ನು ಇವತ್ತು ಇಲ್ಲಿ ಮೈಸೂರಿನಲ್ಲೇ, ಯಾಕೆಂದರೆ ನಾವು ಇವತ್ತು ಏನಾದರೂ ಹೆಸರು ಹೇಳ್ತಾ ಇದೆ ಅಂದರೆ ನಾವು ಮೈಸೂರಿಂದನೇ ನಮ್ಮ ಹೆಸರು ಬಂದಿರೋದ್ರಿಂದ ಮೈಸೂರಲ್ಲೇ ನಾವು ಒಂದು ಸಂಸ್ಥೆಯನ್ನು ಕಾರ್ಪೊರೇಟ್ ಆಫೀಸ್ನ ಮಾಡಿ ದೇಶಾದ್ಯಂತ ಒಂದು ಬ್ರಾಂಚ್ಗಳನ್ನ ಮಾಡಬೇಕು ಅನ್ನೋ ಒಂದು ಮುಖ್ಯ ಉದ್ದೇಶ. ನಾವು ಎಲ್ಲ ಕಂಪ್ನಿಗಳು ಬಂದು ಡಿಸ್ಟಿಕ್ ಲೆವೆಲಲ್ಲಿ ಬ್ರಾಂಚ್ಗಳನ್ನ ಮಾಡ್ತಾರೆ. ನಾವು ತಾಲೂಕು ಲೆವೆಲಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಸಹ ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟನ್ನು ನಮ್ಮ ಕಡೆಯಿಂದ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ. ನನ್ನ ಹೆಸರು ಮಂಜುನಾಥ್ ಅಂತ, ನಾನು ಈ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ. ನನ್ನ ಪಕ್ಕದಲ್ಲಿರುವಂಥವ್ರು ಕುಮಾರಿ ಕೆ ಎನ್, ಇವರು ನಿರ್ದೇಶಕರು, ಹಣಕಾಸಿನ ಬಗ್ಗೆ ನೋಡ್ತಾರೆ. ಮತ್ತು ವಿದ್ಯಾಶ್ರೀ ವಿ ಅಂತೇಳಿ ಅವರು ನಿರ್ದೇಶಕರು, ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಆಪ್ರೇಷನ್ ಏನು ಕೆಲಸ ಇರುತ್ತೋ ಅದು ಕಂಪ್ಲೀಟಾಗಿ ಅವರು ನೋಡ್ತಾರೆ.
ಇದು ಮೊದಲನೇ ಬ್ರ್ಯಾಂಚಾ ಸರ್ ಇಲ್ಲಿ?
ಧನ್ಯವಾದ. ಚಿಟ್ ಫಂಡ್ ಕಂಪ್ನಿದು ಇದು ಮತ್ತು ಬೆಂಗಳೂರಲ್ಲಿ ಎರಡು ಬ್ರ್ಯಾಂಚ್ ಇದೆ. ಎರಡು ಬ್ರ್ಯಾಂಚು ಮತ್ತು ದಾವಣಗೆರೆ, ಹುಬ್ಳಿ ನಾಲ್ಕು ಬ್ರ್ಯಾಂಚು ಒಟ್ಟಿಗೆ ಚಿಟ್ ಫಂಡ್ ಚಿಟ್ ಫಂಡ್ ಕಂಪ್ನಿನ ನಾವು ಆಪ್ರೇಟ್ ಮಾಡ್ತಾಯಿದ್ವಿ. ಬಟ್ ಇದು ಕಾರ್ಪೊರೇಟ್ ಆಫೀಸು, ಬ್ರ್ಯಾಂಚ್ ಆಫೀಸಲ್ಲ, ಇದು ಕಾರ್ಪೊರೇಟ್ ಆಫೀಸ್. ಅಂದರೆ ಇಲ್ಲಿಂದ ನಾವು ಎಲ್ಲ ವ್ಯವಹಾರಗಳನ್ನ, ಎಲ್ಲ ಬ್ರ್ಯಾಂಚಿನ ವ್ಯವಹಾರಗಳನ್ನ ನಾವು ಆಪ್ರೇಟ್ ಮಾಡ್ತೀವಿ.
ಈ
ಕಾರ್ಪೊರೇಟ್ ಆಫೀಸು, ಬ್ರ್ಯಾಂಚ್ ಆಫೀಸಲ್ಲ, ಇದು ಕಾರ್ಪೊರೇಟ್ ಆಫೀಸ್. ಅಂದರೆ ಇಲ್ಲಿಂದ ನಾವು ಎಲ್ಲ ವ್ಯವಹಾರಗಳನ್ನ, ಎಲ್ಲ ಬ್ರ್ಯಾಂಚಿನ ವ್ಯವಹಾರಗಳನ್ನ ನಾವು ಆಪ್ರೇಟ್ ಮಾಡ್ತೀವಿ.
ಇದುವರೆಗೂ ಎಷ್ಟು ಬ್ಯಾಂಕ್ಗಳು ನಿಮಗೆ ಕ್ರೋಢೀಕೃತ ಆಗಿದೆ ಸರ್, ಜಾಯಿಂಟ್ ಆಗಿವೆ?
ಅದು ಒಂದು ಸಂಸ್ಥೆ, ಸಪ್ರೇಟ್ ಸಂಸ್ಥೆ. ಆ ಸಂಸ್ಥೆನೇ ಬೇರೆ. ಅದು ಸುಮಾರು ಐವತ್ತು ನಾಲ್ಕು ಖಾಸಗಿ ರಾಷ್ಟ್ರೀಕೃತ ಎಲ್ಲ ಬ್ಯಾಂಕ್ಗಳ ವ್ಯವಹಾರವನ್ನು ಆ ಸಂಸ್ಥೆ ಮಾಡ್ತಾಯಿದೆ. ಈ ಚಿಟ್ ಫಂಡಲ್ಲಿ ಬ್ಯಾಂಕಿನ ಜವಾಬ್ದಾರಿ ಏನಿರೋದಿಲ್ಲ, ನಮ್ಮ ಓನಾಗಿ ಮಾಡೋವಂಥ ಸಂಸ್ಥೆ, ಜನರಿಂದ ಹಣನ ತೆಗೆದುಕೊಂಡು ಜನರಿಗಾಗಿ ಕೊಡುವಂಥ ಒಂದು ಸಂಸ್ಥೆ ಚಿಟ್ ಫಂಡು. ಇದು ಗೌರ್ಮೆಂಟ್ ಅಧಿಕೃತವಾಗಿ ನೋಂದಣಿಯಾಗಿರುವಂಥ ಸಂಸ್ಥೆ. ಯಾವುದೇ ಅನಧಿಕೃತವಾಗಿ ಯಾವುದೇ ವ್ಯವಹಾರವನ್ನು ನಾವು ಮಾಡೋದು ಇಲ್ಲ. ನಾವು ಅಧಿಕೃತವಾಗಿ ಇರೋದ್ರಿಂದ ಎಲ್ಲ ಜನರು ನಂಬಿ, ನಮ್ಮನ್ನು ನಂಬಿ, ಸಂಸ್ಥೆಯನ್ನು ನಂಬಿ ಹಣವನ್ನು ಹೂಡಿಕೆಯನ್ನು ಮಾಡ್ಬೋದು, ಅವರ ಕಷ್ಟದ ಕಾಲದಲ್ಲಿ ಸಹಾಯವನ್ನು ಪಡಿಬೋದು ಅಂತೆಲ್ಲ.
ನಿಮ್ಮ ಜೊತೆ ಯಾವ್ಯಾವುದು ಈಗ ಸಾಲಗಳ ಫೈನಾನ್ಸ್ ಸಾಲ ಯಾವ ರೀತಿ ಸಾಲ ಇದು ಮಾಡ್ತೀರಾ ನೀವು?
ಸರ್, ಮನ್ ಈಗ ನಾವು ಮಾತಾಡ್ತಾ ಇರುವಂಥದ್ದು ಮನಿಮಿತ್ರ ಚಿಟ್ ಲಿಮಿಟೆಡ್. ನಾವು ಮುಂಚೆ ಇದ್ದಂಥ ಕಂಪ್ನಿ ಮನಿಮಿತ್ರ ಫೈನಾನ್ಷಿಯಲ್ ಸರ್ವಿಸ್ ಅಂತ. ಆ ಸಂಸ್ಥೆಯಲ್ಲಿ ಎಲ್ಲ ರೀತಿಯ ಒಂದು ಸಾಲಗಳನ್ನ ನಾವು ಥ್ರೂ ಬ್ಯಾಂಕಿಂದ ನಾವು ಕೊಡ್ತಾಯಿದ್ವಿ. ನಾವು ಸ್ವಂತ ಕೊಡಲ್ಲ, ನಾವು ಹಲವಾರು ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು, ಸಣ್ಣ ಪುಟ್ಟ ಸಂಸ್ಥೆಗಳ ಜೊತೆ ನಾವು ಪಾಲುದಾರರಾಗಿ ಸೇವೆಯನ್ನು ಮಾಡ್ತಾಯಿದ್ವಿ. ಅವ್ರಿಗೆ ಯಾವ್ಯಾವ ರೀತಿಯ ಸಾಲಗಳ ವ್ಯವಸ್ಥೆ ಬೇಕಾಗಿರುತ್ತೋ ಅನ್ ಅಂಥ ಎಲ್ಲ ರೀತಿಯ ಸಾಲದ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತಾಯಿದ್ವಿ.
ಸರ್, ಈಗ ತಾವು ಎಜುಕೇಷನ್ನು ಮತ್ತು ಲ್ಯಾಂಡು ಮತ್ತು ಇದ್ರ ಮೇಲೆ ನೀವು ಲೋನ್ ಕೊಡ್ತೀವಿ ಅಂತ ಹೇಳಲ್ಲ, ಯಾವ ರೀ ಯಾವ ದರದಲ್ಲಿ ಒಂದು ಫಿಕ್ಸ್ ಮಾಡಿದ್ದೀರಾ ಬಡ್ಡಿ ದರವನ್ನು?
ಸರ್, ಅದು ನಿಮ್ಮ ನಾನು ಮುಂಚೆನೇ ಹೇಳ್ದಂಗೆ ನಾನು ಸ್ವಂತ ಕೊಡದೇ ಇರೋದ್ರಿಂದ ಒಂದೊಂದು ಬ್ಯಾಂಕ್ಗಳು, ಒಂದೊಂದು ಖಾಸಗಿ ಸಂಸ್ಥೆಗಳು ಏನು ಅವರು ಒಂದೊಂದು ಪ್ರಾಡಕ್ಟ್ಗೆ, ಅಂದರೆ ಎಜುಕೇಷನ್ ಲೋನ್ಗೆ ಒಂದು ಬ್ಯಾಂಕು ಏಯ್ಟ್ ಪಾಯಿಂಟ್ ಫೈವ್ ಕೊಡುತ್ತೆ, ಒಂದು ಬ್ಯಾಂಕು ಟೆನ್ ಪಾಯಿಂಟ್ ಫೈವ್ ಕೊಡುತ್ತೆ. ಈ ಎಕ್ಸಾಂಪಲ್ ಗೃಹ ಸಾಲ ಅಂತ ಕೊಡ್ತೀವಿ. ಈಗ ಸೆವೆನ್ ಪಾಯಿಂಟ್ ಏಳು ಕಾಲು ಪರ್ಸೆಂಟಿಂದ ಕಮೆನ್ಸ್ ಆಗಿ ಹನ್ನೊಂದು ಹನ್ನೊಂದುವರೆ ಪರ್ಸೆಂಟ್ ಗಂಟಲು ಕೊಡುತ್ತೆ. ಈ ಥರ ಒಂದೊಂದು ಬ್ಯಾಂಕು ಒಂದೊಂದು ಸಂಸ್ಥೆಗಳಿಗೆ ವಿವಿಧವಾಗಿ ಇರುತ್ತೆ ಇಂಟ್ರೆಸ್ಟಿನ ಅಂಶ.
ನಿಮ್ಮ ಈ ಚಿಟ್ ಫಂಡ್ಸಲ್ಲಿ ಸೀಲಿಂಗ್ ಅಂತ ಏನಾರು ಇದೆಯಾ?
ಅಂದರೆ ಬಿಡ್ಡಿಂಗ್ ಸೀಲಿಂಗ್ ನೀವು ಕೇಳ್ತಾ ಇದ್ದೀರಿ.
ಎಸ್.
ಹೌದು, ಈಗ ನಮ್ಮಲ್ಲಿ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಇಷ್ಟು ಚಿಟ್ ಫಂಡ್ಗಳು ರನ್ನಿಂಗ್ ಆಗ್ತಾ ಇದೆ. ಇದರಲ್ಲಿ ಮಿನಿಮಮ್ ಫೈವ್ ಪರ್ಸೆಂಟಿಂದ ಹಿಡಿದು ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಗಂಟ ಮಾತ್ರ ಬಿಡ್ ಮಾಡೋಕ್ಕೆ ಅವಕಾಶ ಇದೆ. ಅದರ ನಂತರ ಎರಡು ಮೂರು ಜನ ಇದ್ದರೆ ಲಾಟ್ರಿ ಸಿಸ್ಟಮನ್ನು ನಾವು ಮಾಡ್ತೀವಿ. ಆ ಲಾಟ್ರಿಲಿ ಯಾರಿಗೆ ಅವಶ್ಯಕ ಬರುತ್ತೋ ಅವ್ರಿಗೆ ನಾವು ಆ ಮಂತಿನ ವ್ಯವಹಾರವನ್ನು, ಆ ಮಂತಿನ ಹಣವನ್ನು ನಾವು ಕೊಡ್ತೀವಿ.
ಯಾವ ರೀತಿ ಶ್ಯೂರಿಟಿ ಇದು ಮಾಡ್ಕೋತೀವಿ?
ಸರ್, ಅದು ಒಂದೊಂದು ಒಂದೊಂದು ಥರ ಇರುತ್ತೆ. ಐದು ಲಕ್ಷಕ್ಕೆ ಒಂಥರ ಶ್ಯೂರಿಟಿ, ಹತ್ತು ಲಕ್ಷಕ್ಕೆ ಒಂದು ಶ್ಯೂರಿಟಿ, ಇಪ್ಪತ್ತು ಲಕ್ಷ ಈ ಥರ ಶ್ಯೂರಿಟಿ. ಡಿಪೆಂಡ್ ಆನ್ ಯಾರು ಬಿಡ್ ಮಾಡ್ತಾರೆ, ಅವರ ಫೈನಾನ್ಸಿಯಲ್ ಸ್ಟೆಬಿಲಿಟಿ ಹೇಗಿರುತ್ತೆ ಅದನ್ನು ನೋಡಿಕೊಂಡು ನಾವು ಶ್ಯೂರಿಟಿನ ತಗೊಳ್ಳೋವಂಥದ್ದು ವ್ಯವಸ್ಥೆ ನಾವು ಮಾಡ್ತೀವಿ.
ಮಹಿಳೆಯರಿಗೆ ಏನಾದ್ರು ವಿಶೇಷತೆಯಾಗಿ ಏನಾರು ಇದೆಯಾ?
ಆ ರೀತಿ ಏನಿಲ್ಲ, ಅವ್ರಿಗೆ ಸಣ್ಣ ಪುಟ್ಟದ್ದು ಎಷ್ಟೋ ಈಗ ನಮ್ಮಲ್ಲಿ ಒಂದು ಲಕ್ಷದ ಎರಡು ಲಕ್ಷದ್ದು ಕಂಪ್ಲೀಟಾಗಿ ಮಹಿಳೆಯರಿಗೆ ನಾವು ಪ್ರಿಫರೆನ್ಸ್ ಮೇಜರಾಗಿ ಕೊಡ್ತಾಯಿದ್ದೀವಿ. ಸುಮಾರು ಜನ ಮಹಿಳೆಯರೇ ಒಂದು ಲಕ್ಷ ಎರಡು ಲಕ್ಷ ಚಿಟ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇರೋಂಥದ್ದು. ನಮ್ಮ ಉದ್ದೇಶ ಇಷ್ಟೇ, ಇಬ್ಬರು ನಿರ್ದೇಶಕರು ಸಹ ನಮ್ಮ ಮಹಿಳೆ ಇರೋದ್ರಿಂದ ಅವರ ಆಸೆನೂ ಸಹ ಮಹಿಳೆಯರಿಗೆ ಏನಾದ್ರು ಸಣ್ಣ ಪುಟ್ಟದ್ದು ನಮ್ಮ ಕೈಲಾದಷ್ಟು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿರೋದ್ರಿಂದ ನಾವು ಅವರಿಗೆ ಈ ಗ್ಯಾರಂಟರ್ ಅಂತ ಏನು ಬರುತ್ತೆ, ಕೊಲಾಟ್ರಲ್ ಅಂತ ಏನು ಬರುತ್ತೆ, ಅದರಲ್ಲಿ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಅವರಿಗೆ ಕೊಡ್ತಾ ಇದ್ದೀವಿ ನಾವು.
ಕೊನೆಯದಾಗಿ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ಕಟ್ಟ ಕಡೆಯ ಮಾತು ಅಂದರೆ, ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಯಾರೇ ಇನ್ವೆಸ್ಟ್ ಮಾಡಬೇಕು ಅಂದರೆ ಒಂದು ಸಂಸ್ಥೆ ಅಧಿಕೃತವಾಗಿ ಸರ್ಕಾರದಿಂದ ಒಂದು ನೋಂದಣಿ ಆಗಿದೆಯಾ ಅನ್ನೋದು ಫಸ್ಟು ಪರೀಕ್ಷೆ ಮಾಡ್ಕೊಳ್ಳಿ. ಪರೀಕ್ಷೆ ಮಾಡಿಕೊಂಡು ಈ ಚಿಟ್ ಫಂಡಲ್ಲಿ ಮೊದಲನೇದಾಗಿ ನಾವು ಒಂದು ಚೀಟಿನ ಕಮೆನ್ಸ್ ಮಾಡಬೇಕು ಅಂದರೆ ಒಂದು ಮಂತಿನ ಅಮೌಂಟನ್ನು ಡೆಪಾಸಿಟ್ ಮುಂಚೆನೇ ಇಟ್ಟು ಡೆಪ್ಯೂಟಿ ರಿಜಿಸ್ಟ್ರಾರಿಂದ ನಾವೊಂದು ಪರ್ಮಿಷನನ್ನು ತಗೊಳ್ಬೇಕು. ತಗೊಂಡಿದ್ದೀವ ಅನ್ನೋದನ್ನು ಫಸ್ಟ್ ನೀವು ಚೆಕ್ ಮಾಡಿ ನಂತರ ನೀವು ಇನ್ವೆಸ್ಟ್ ಮಾಡೋಕ್ಕೆ ಮುಂದಾಗಿ. ನಮ್ಮಲ್ಲಿ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡಿ, ನಿಮಗೆ ಯಾವುದೇ ರೀತಿಯ ಮೋಸ ಆಗದೇ ರೀತಿ ನಾವು ಆಶ್ವಾಸನೆಯನ್ನು ನೀಡಿ ನಿಮಗೆ ಬೆನ್ನೆಲುಬಾಗಿ ನಾವು ನಿಲ್ತೀವಿ.
Thank you.
ಧನ್ಯವಾದಗಳು.